ಜೀವನದಲ್ಲಿ ಅನಿರೀಕ್ಷಿತ ತಿರುವುಗಳನ್ನೇ ನಿರೀಕ್ಷಿಸುತ್ತಿರುವ ಎಲ್ಲಾ ಧನುರಾಶಿಯ ಆತ್ಮೀಯ ವೀಕ್ಷಕರಿಗೆ ಸುಸ್ವಾಗತ. ಮೇ ಹದಿನೆಂಟು ಈ ದಿನಾಂಕ ನಿಮ್ಮ ಜೀವನದಲ್ಲಿ ಒಂದು ಮಹತ್ವದ ಮೈಲಿಗಲ್ಲು ಆಗಲಿದೆ. ಜ್ಯೋತಿಷ್ಯ ಲೋಕದ ಅತ್ಯಂತ ನಿಗೂಢ ಮತ್ತು ಶಕ್ತಿಶಾಲಿ ಗ್ರಹಗಳಾದ ರಾಹು ಮತ್ತು ಕೇತುಗಳು ತಮ್ಮ ಸ್ಥಾನ ಬದಲಿಸುತ್ತಿವೆ. ಈ ಮಹಾ ಸಂಚಾರ ನಿಮ್ಮ ರಾಶಿ, ನಿಮ್ಮ ಭವಿಷ್ಯವನ್ನು ಹೇಗೆ ತಿದ್ದಿ ಬರೆಯಲಿದೆ? ವಿಶೇಷವಾಗಿ ಧನು ರಾಶಿಯವರಿಗೆ ಮುಂದಿನ ಒಂದೂವರೆ ವರ್ಷ ಸಂಪೂರ್ಣವಾಗಿ ಹೇಗಿರಲಿದೆ? ಅದೃಷ್ಟ ನಿಮ್ಮೊಂದಿಗಿರುತ್ತಾ ಅಥವಾ ಸವಾಲುಗಳು ಎದುರಾಗುತ್ತವೆಯಾ? ಸಂಪೂರ್ಣ ಮತ್ತು ನಿಖರ ಮಾಹಿತಿಯನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮೊದಲು ನಿಮ್ಮೆಲ್ಲ ಸಮಸ್ಯೆಗಳನ್ನು ದೂರ ಮಾಡಲು ಜೈ ಭಜರಂಗಿ ಎಂದು ಕಾಮೆಂಟ್ ಮಾಡಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹು ಮತ್ತು ಕೇತುಗಳನ್ನು ಅತ್ಯಂತ ಪ್ರಭಾವಶಾಲಿ ಗ್ರಹಗಳೆಂದು ಪರಿಗಣಿಸಲಾಗುತ್ತದೆ. ಇವು ಭೌತಿಕ ಕಾಯಗಳಲ್ಲದಿದ್ದರೂ ಗ್ರಹಣಗಳಿಗೆ ಕಾರಣವಾಗುವ ಗಣಿತೀಯ ಬಿಂದುಗಳಾಗಿದ್ದು ನಮ್ಮ ಕರ್ಮಾನುಸಾರ ಫಲಗಳನ್ನು ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ರಾಹುವು ಲೌಕಿಕ ಆಸೆಗಳು, ಮಹತ್ವಾಕಾಂಕ್ಷೆ, ಹಠಾತ್ ಯಶಸ್ಸು ಅಥವಾ ಅನಿರೀಕ್ಷಿತ ಘಟನೆಗಳನ್ನು ಸೂಚಿಸಿದರೆ, ಕೇತುವು ಆಧ್ಯಾತ್ಮಿಕತೆ, ವೈರಾಗ್ಯ, ಮೋಕ್ಷ, ಗತ ಜನ್ಮದ ಕರ್ಮಗಳು ಮತ್ತು ಒಳನೋಟವನ್ನು ಪ್ರತಿನಿಧಿಸುತ್ತಾನೆ. ಈ ಗ್ರಹಗಳು ಸುಮಾರು ಹದಿನೆಂಟು ತಿಂಗಳುಗಳಿಗೊಮ್ಮೆ ರಾಶಿ ಬದಲಾಯಿಸುತ್ತವೆ ಮತ್ತು ಈ ಸಂಚಾರವನ್ನು ಗೋಚಾರ ಎಂದು ಕರೆಯಲಾಗುತ್ತದೆ. ಮೇ ಹದಿನೆಂಟರಂದು ರಾಹುವು ಮೀನ ರಾಶಿಯಿಂದ ಕುಂಭ ರಾಶಿಗೆ ಪ್ರವೇಶಿಸಲಿದ್ದಾನೆ ಮತ್ತು ಕೇತುವು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶಿಸಲಿದ್ದಾನೆ. ಈ ಬದಲಾವಣೆಯು ಪ್ರತಿಯೊಂದು ರಾಶಿಯ ಮೇಲೂ ವಿಭಿನ್ನ ಪರಿಣಾಮಗಳನ್ನು ಬೀರುತ್ತದೆ. ಇಂದು ನಾವು ಧನು ರಾಶಿಯವರ ಮೇಲೆ ಈ ಗೋಚಾರದಿಂದಾಗುವ ಶುಭ ಅಶುಭ ಫಲಗಳನ್ನು ವಿವರವಾಗಿ ತಿಳಿಯೋಣ. ರಾಹುವು ನಿಮ್ಮ ರಾಶಿಯಿಂದ ಮೂರನೇ ಮನೆಯಾದ ಕುಂಭ ರಾಶಿಯಲ್ಲಿ ಸಂಚರಿಸಲಿದ್ದಾನೆ. ಜ್ಯೋತಿಷ್ಯದಲ್ಲಿ ಮೂರನೇ ಮನೆಯು ಧೈರ್ಯ, ಪರಾಕ್ರಮ, ಸಹೋದರ ಸಹೋದರಿಯರು, ಸಣ್ಣ ಪ್ರಯಾಣಗಳು, ಸಂವಹನ, ಬರವಣಿಗೆ, ಕೌಶಲ್ಯಗಳು ಮತ್ತು ಪ್ರಯತ್ನಗಳನ್ನು ಸೂಚಿಸುತ್ತದೆ. ಈ ಸಮಯದಲ್ಲಿ ನಿಮ್ಮಲ್ಲಿ ಧೈರ್ಯ, ಸಾಹಸ ಪ್ರವೃತ್ತಿ ಹೆಚ್ಚಾಗಲಿದೆ. ಯಾವುದೇ ಸವಾಲನ್ನು ಎದುರಿಸುವ ಮನೋಭಾವ ಬೆಳೆಯುತ್ತದೆ. ಹಿಂದೆ ಹಿಂಜರಿಯುತ್ತಿದ್ದ ಕಾರ್ಯಗಳನ್ನು ಈಗ ಧೈರ್ಯದಿಂದ ಕೈಗೆತ್ತಿಕೊಳ್ಳುವಿರಿ. ನಿಮ್ಮ ಮಾತುಗಾರಿಕೆ, ಬರವಣಿಗೆ ಮತ್ತು ಸಂವಹನ ಕೌಶಲ್ಯಗಳು ವೃದ್ಧಿಯಾಗುತ್ತವೆ. ಮಾರ್ಕೆಟಿಂಗ್, ಮೀಡಿಯಾ, ಪತ್ರಿಕೋದ್ಯಮ, ಬರವಣಿಗೆ, ಬೋಧನೆ, ಕನ್ಸಲ್ಟೆನ್ಸಿ ಮುಂತಾದ ಕ್ಷೇತ್ರಗಳಲ್ಲಿರುವವರಿಗೆ ಅತ್ಯುತ್ತಮ ಯಶಸ್ಸು ಕಾದಿದೆ. ಕೆಲಸ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಅಥವಾ ವೈಯಕ್ತಿಕ ಕಾರಣಗಳಿಗಾಗಿ ನೀವು ಅನೇಕ ಸಣ್ಣ ಪ್ರಯಾಣಗಳನ್ನು ಕೈಗೊಳ್ಳುವ ಸಾಧ್ಯತೆ ಇದೆ. ಈ ಪ್ರಯಾಣಗಳು ಫಲಪ್ರದವಾಗಿದ್ದು ಹೊಸ ಅವಕಾಶಗಳನ್ನು ತರಬಹುದು. ಕಿರಿಯ ಸಹೋದರ ಸಹೋದರಿಯರಿಂದ ಸಹಕಾರ ಅಥವಾ ಅವರ ಜೀವನದಲ್ಲಿ ಪ್ರಮುಖ ಬೆಳವಣಿಗೆಗಳನ್ನು ಕಾಣಬಹುದು. ಕೆಲವು ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು ಬಂದು ಹೋದರೂ ಒಟ್ಟಾರೆಯಾಗಿ ಸಂಬಂಧಗಳು ಬಲಗೊಳ್ಳುವ ಸಾಧ್ಯತೆ ಇದೆ. ಹೊಸ ತಂತ್ರಜ್ಞಾನ, ಭಾಷೆ ಅಥವಾ ನಿಮ್ಮ ವೃತ್ತಿಗೆ ಪೂರಕವಾದ ಹೊಸ ಕೌಶಲ್ಯಗಳನ್ನು ಕಲಿಯಲು ಇದು ಉತ್ತಮ ಸಮಯ. ಇದು ನಿಮ್ಮ ವೃತ್ತಿಜೀವನದಲ್ಲಿ ಮುನ್ನಡೆಗೆ ಸಹಕಾರಿಯಾಗಲಿದೆ. ನೀವು ಹಾಕುವ ಪ್ರಯತ್ನಗಳಿಗೆ ತಕ್ಕ ಪ್ರತಿಫಲ ದೊರೆಯುವ ಕಾಲವಿದು. ಸೋಮಾರಿತನವನ್ನು ಬಿಟ್ಟು ಸಕ್ರಿಯರಾದರೆ ಯಶಸ್ಸು ಖಚಿತ. ಹೊಸ ವ್ಯಕ್ತಿಗಳ ಪರಿಚಯವಾಗಲಿದ್ದು ನಿಮ್ಮ ಸಾಮಾಜಿಕ ವಲಯ ವಿಸ್ತಾರಗೊಳ್ಳುತ್ತದೆ.
ಇದರಿಂದಲೂ ಲಾಭವಾಗುವ ಸಾಧ್ಯತೆಗಳಿವೆ. ಇದೇ ಸಮಯದಲ್ಲಿ ಕೇತುವು ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆಯಾದ ಸಿಂಹ ರಾಶಿಯಲ್ಲಿ ಸಂಚರಿಸಲಿದ್ದಾನೆ. ಒಂಬತ್ತನೇ ಮನೆಯು ಭಾಗ್ಯ, ಧರ್ಮ, ತಂದೆ, ಗುರುಗಳು, ಉನ್ನತ ಶಿಕ್ಷಣ, ದೀರ್ಘ ಪ್ರಯಾಣಗಳು ಮತ್ತು ಆಧ್ಯಾತ್ಮಿಕತೆಯನ್ನು ಸೂಚಿಸುತ್ತದೆ. ನಿಮ್ಮಲ್ಲಿ ಆಧ್ಯಾತ್ಮಿಕ ಚಿಂತನೆಗಳು, ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗಲಿದೆ. ತೀರ್ಥಯಾತ್ರೆ, ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡುವ ಯೋಗವಿದೆ. ನೀವು ಸಾಂಪ್ರದಾಯಿಕ ನಂಬಿಕೆಗಳು ಮತ್ತು ಆಚರಣೆಗಳನ್ನು ಪ್ರಶ್ನಿಸಬಹುದು ಅಥವಾ ಅವುಗಳ ಬಗ್ಗೆ ಆಳವಾದ ಸಂಶೋಧನೆ ನಡೆಸುವಿರಿ. ನಿಜವಾದ ಆಧ್ಯಾತ್ಮಿಕತೆಯ ಹುಡುಕಾಟದಲ್ಲಿ ತೊಡಗಬಹುದು. ತಂದೆಯವರ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಹರಿಸಬೇಕಾಗಬಹುದು. ಅವರೊಂದಿಗೆ ಕೆಲವು ಭಿನ್ನಾಭಿಪ್ರಾಯಗಳು ಉಂಟಾಗುವ ಸಾಧ್ಯತೆಯೂ ಇದೆ ಅಥವಾ ಅವರಿಂದ ದೂರವಿರಬೇಕಾದ ಸಂದರ್ಭ ಬರಬಹುದು. ತಾಳ್ಮೆ ಮತ್ತು ತಿಳುವಳಿಕೆ ಮುಖ್ಯ. ಉನ್ನತ ಶಿಕ್ಷಣವನ್ನು ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಕೆಲವು ಗೊಂದಲಗಳು, ಅಡೆತಡೆಗಳು ಎದುರಾಗಬಹುದು. ವಿಷಯ ಬದಲಾವಣೆ ಅಥವಾ ವಿದ್ಯಾಭ್ಯಾಸದಲ್ಲಿ ವಿಳಂಬವಾಗುವ ಸಾಧ್ಯತೆ ಇದೆ. ಆದರೆ ಸಂಶೋಧನೆ, ಗೂಢವಿದ್ಯೆಗಳ ಅಧ್ಯಯನಕ್ಕೆ ಇದು ಪ್ರಶಸ್ತ ಸಮಯ. ವಿದೇಶ ಪ್ರಯಾಣ ಅಥವಾ ದೀರ್ಘ ಪ್ರಯಾಣಗಳನ್ನು ಯೋಜಿಸುತ್ತಿದ್ದರೆ ಕೆಲವು ಅನಿರೀಕ್ಷಿತ ಅಡೆತಡೆಗಳು ಅಥವಾ ವಿಳಂಬಗಳು ಸಂಭವಿಸಬಹುದು. ಎಲ್ಲ ದಾಖಲೆಗಳನ್ನು ಸರಿಯಾಗಿ ಇಟ್ಟುಕೊಳ್ಳಿ. ನಿಮ್ಮ ಗುರುಗಳು, ಹಿರಿಯರು ಅಥವಾ ಮಾರ್ಗದರ್ಶಕರೊಂದಿಗೆ ತಾತ್ಕಾಲಿಕವಾಗಿ ಅಂತರ ಉಂಟಾಗಬಹುದು ಅಥವಾ ಅವರ ಮಾರ್ಗದರ್ಶನದಲ್ಲಿ ಕೊರತೆ ಎನಿಸಬಹುದು. ಸ್ವಂತ ಪ್ರಯತ್ನದಿಂದ ಜ್ಞಾನಾರ್ಜನೆ ಮಾಡುವಿರಿ. ನಾನು ಇಷ್ಟೆಲ್ಲ ಪ್ರಯತ್ನ ಪಟ್ಟರೂ ಅದೃಷ್ಟ ಕೈಕೊಡುತ್ತಿದೆ ಎಂಬ ಭಾವನೆ ಕೆಲವೊಮ್ಮೆ ಕಾಡಬಹುದು. ಆದರೆ ಇದು ನಿಮ್ಮ ಕರ್ಮವನ್ನು ಶುದ್ಧೀಕರಿಸುವ ಸಮಯ. ನಿಷ್ಕಾಮ ಕರ್ಮದತ್ತ ಗಮನ ಹರಿಸಿ. ಕೆಲವೊಮ್ಮೆ ಕೇತುವು ಹಳೆಯ ಅರ್ಥಹೀನ ಕಟ್ಟುಪಾಡುಗಳಿಂದ ಮತ್ತು ಸಂಪ್ರದಾಯಗಳಿಂದ ನಮ್ಮನ್ನು ಮುಕ್ತಗೊಳಿಸುತ್ತಾನೆ, ಹೊಸ ದೃಷ್ಟಿಕೋನವನ್ನು ನೀಡುತ್ತಾನೆ. ಧನು ರಾಶಿಯವರಿಗೆ ಈ ರಾಹು ಕೇತುಗಳ ಸಂಚಾರವು ಮಿಶ್ರ ಫಲಗಳನ್ನು ತರಲಿದೆ. ರಾಹುವು ಮೂರನೇ ಮನೆಯಲ್ಲಿ ನಿಮಗೆ ಧೈರ್ಯ, ಸಂವಹನದಲ್ಲಿ ಯಶಸ್ಸು ಮತ್ತು ಹೊಸ ಪ್ರಯತ್ನಗಳಿಗೆ ಬಲ ನೀಡಿದರೆ, ಕೇತುವು ಒಂಬತ್ತನೇ ಮನೆಯಲ್ಲಿ ನಿಮ್ಮನ್ನು ಆಧ್ಯಾತ್ಮದ ಕಡೆಗೆ ಸೆಳೆಯುತ್ತಾನೆ ಹಾಗೂ ತಂದೆ, ಗುರು ಮತ್ತು ಭಾಗ್ಯದ ವಿಷಯದಲ್ಲಿ ಕೆಲವು ಸವಾಲುಗಳನ್ನು ತರಬಹುದು. ರಾಹು ಕೇತುಗಳ ಈ ಸಂಚಾರದ ಸಮಯದಲ್ಲಿ ಎದುರಾಗಬಹುದಾದ ಸಂಭಾವ್ಯ ಋಣಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡಲು ಮತ್ತು ಶುಭ ಫಲಗಳನ್ನು ಹೆಚ್ಚಿಸಲು ಕೆಲವು ಸರಳ ಪರಿಹಾರಗಳನ್ನು ಮಾಡಿಕೊಳ್ಳಬಹುದು. ಪ್ರತಿದಿನ ದುರ್ಗಾ ಸಪ್ತಶತಿ ಪಾರಾಯಣ ಅಥವಾ ದುರ್ಗಾ ಸ್ತೋತ್ರಗಳನ್ನು ಪಠಿಸಿ. ಸೋಮವಾರದಂದು ಶಿವನಿಗೆ ಅಭಿಷೇಕ ಮಾಡಿಸಿ ಅಥವಾ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಿ ಹಾಗೂ ಓಂ ರಾನ್ ರಾಹವೇ ನಮಃ ಎಂಬ ರಾಹು ಬೀಜ ಮಂತ್ರವನ್ನು ಪ್ರತಿದಿನ ನೂರೆಂಟು ಬಾರಿ ಜಪಿಸಿ. ಪ್ರತಿದಿನ ಗಣೇಶನಿಗೆ ಪೂಜೆ ಸಲ್ಲಿಸಿ, ಸಂಕಷ್ಟಹರ ಚತುರ್ಥಿ ವ್ರತ ಆಚರಿಸಿ. ಪ್ರಿಯ ಧನು ರಾಶಿಯ ಮಿತ್ರರೇ, ಮೇ ತಿಂಗಳಿನಿಂದ ಪ್ರಾರಂಭವಾಗುವ ಈ ರಾಹುಕೇತುಗಳ ಸಂಚಾರವು ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳನ್ನು ತರಲಿದೆ. ಸರಿಯಾದ ತಿಳುವಳಿಕೆ, ಧೈರ್ಯ ಮತ್ತು ದೈವಾನುಗ್ರಹದಿಂದ ನೀವು ಈ ಸಮಯವನ್ನು ಯಶಸ್ವಿಯಾಗಿ ಬಳಸಿಕೊಳ್ಳಬಹುದು. ನೆನಪಿಡಿ, ಗ್ರಹಗಳು ದಾರಿ ತೋರಿಸುತ್ತವೆ, ಆದರೆ ನಮ್ಮ ಪ್ರಯತ್ನ ಮತ್ತು ಸತ್ಕರ್ಮಗಳು ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ಭವಿಷ್ಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.